ಆದ್ರೂ ಜಯಮ್ಮ, ಈ ಬಟ್ಟೆ ನೀನ್ ಏನಾರು ಅನ್ನ ಒಳ್ಳೆ ಅಪ್ಸರ ಅಪ್ಸರ ತರ ಕಾಣ್ತಿದ್ಯಾ.
ಕಾಮಲ ಕಣ್ಗೆಲ್ಲ ಕಾಣೋದಿಲ್ಲ ಅಳ್ದಿನ ಅಂತ ಏನೋ ಅಂತ ಬೊಗಳು. ನಾನು ಅಪ್ಸರ ಹೆಂಗಿವ್ನಿ ಅಂತ ನಂಗೆ ಮೊದ್ಲಾಗ ಗೊತ್ತೈತಿ. ಸುಮ್ ಸುಮ್ಕ ನನ್ನ ಗಂಡ ಮದುವೆ ಆಗಿಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ಹೇಳೇ ಮದುವೆ ಆಗಿರೋದು. ಎದಕ್ಕ ಗುಡಿ ಹತ್ರಕ್ಕೆ ಬಾ ಅಂತಂದಲ್ಲ, ನೋಡ್ದವ್ರು ಏನು ಅನ್ಕೊಳ್ಳಲ್ಲ. ಹಂಗುವ ಬೆಂಕಿಲತ ಇವತ್ತು ಮಧ್ಯಾಹ್ನಕ್ಕ ಬಂದಾಳಂತ. ಹಾ, ಊರಾಗ ಎಲ್ಲ ಮಾತಾಡ್ಕಂತಿದ್ರು. ಹಾ, ಏನಾರು ಹೆಚ್ಚು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ನೀನ್ ಎದಕ್ಕ ಇಲ್ಲಿ ಕರ್ಸ್ಕೊಂಡಿ ನನ್ನ?
ಅಲ್ಲ ಅಲ್ಲ ಅಲ್ಲ, ನನ್ನ ಲವ್ವರ್ ಈಟ್ ಬೋಯ್ತಾಳ. ಹಂಪಿಯ ಕರ್ಕೊಂಬಂದಿರೋದು ಯಾಕ ನಿನ್ನ? ಸುಮ್ಮನೆ ಇರು, ಬಾಯಿ ಮುಚ್ಕೊಂಡು. ಈ ಥರ ಎಲ್ಲ ಮಾತಾಡ್ಬಾರ್ದು. ಬಾ, ಸುತ್ತಾಡ್ಕೊಂಡು ಮಾತಾಡ್ಕೊಂಡು, ತಿರ್ಗಾಡ್ಕೊಂಡು ನನ್ನ ಪ್ರೀತಿಯೆಲ್ಲ ಇವತ್ತಿನ ಹತ್ರ ಹೇಳ್ಕೊಂಡ್ಬಿಡ್ತೀನಿ ಬಾ.
ಎಂತದು ಬೇಡ, ಗುಡಿಯಾಗ ಬಂದೀವಿ, ಕೈ ಮುಕ್ಕಂದಮ್ಮ. ಇಂಥತವೆ ಎಂತದ ಪ್ರೀತಿ ನಿಂದು? ಹಾ, ಬದನೆಕಾಯಿ ನಿಂದು. ನಡಿ ಸುಮ್ಕ, ನೋಡಿದವರು ಆಡ್ಕೊಂಡು ಹೇಗಿತ್ತವ. ದೇವ್ ಗುಡಿಯಾಗ ಬಂದ್ಬಿಟ್ಟು ಇವ್ರೇನ್ ಹಿಂಗಾಡ್ತಾವ್ರ ಅಂತೇಳಿ. ನಡಿಯ ಸುಮ್ಕ, ಎದಕ್ಕೆ ಮಾಡ್ತಿ?
ಗುಡಿಯಾಕ್ ಬಂದಿಯೇ, ದೇವ್ರ ಹತ್ರನೂ ಅಪ್ಲಿಕೇಶನ್ ಹಾಕ್ಬೇಕು, ನಿನ್ನ ಹತ್ರನೂ ಅಪ್ಲಿಕೇಶನ್ ಹಾಕ್ಬೇಕು. ಇಲ್ಲ ಅಂದ್ರೆ ನನ್ನ ಪ್ರೀತಿಯ ನೀನು ಒಪ್ಕೊಂಬಿಟ್ಟು ಏನ? ಅದಕ್ಕೆ ನಂಗೆ ನೀನಂದ್ರೆ ಭಾಳ ಇಷ್ಟ. ಅದಕ್ಕೆ ನಾನು ಹೇಳಿದ್ರೆ ನೀನು ಒಪ್ಕೊಳ್ಳೋದೇ ಇಲ್ಲ. ಅದಕ್ಕೆ ಇವತ್ತು ಎರಡರಾಗ ಒಂದು ತೀರ್ಮಾನ ತಕಮ ಅಂತ ಬಂದೀನಿ.
ನೋಡಯ್ಯ, ಗುಡಿ ಹತ್ರ ನಂಗೆ ಇಂಥವೆಲ್ಲ ಆಡೋದೆಲ್ಲ ನಂಗೆ ಒಂಚೂರು ಇಷ್ಟ ಆಗಕ್ಕಿಲ್ಲ. ಸುಮ್ಕ ಎದ್ ನಡಿಯತ್ತಾಗ. ನೋಡಿದವರು ಮಂದಿ ಆಡ್ಕೊಂಡೋಗಿತ್ತಾರ, ಅವಮ್ಮರೆಲ್ಲ ನೋಡು ಹೋಗ್ತಾವ್ರ, ನೋಡ್ಕೊಂಡು ಅಲ್ಲಿ ಕಿರ್ಕೊಂಡು ಹೋಗ್ತಾವ್ರ, ಇದೇನು ವಯಸ್ಸಾಗಿರೋ ಅಂಕಲ್ ಆಂಟಿ ಹಿಂಗ್ ಕೂತವ್ರ ಅಂತೇಳಿ. ಆಮ್ಯಾಗ ನಮ್ಮೂರವ್ರು ಯಾರು ಬಂದು ನೋಡಿ ಆಮ್ಯಾಗ ಏನೋ ಚಪ್ಪಲ್ ತಗೊಂಡು ನೋಡಿದ್ರ ಯಾರು ಕೇಳ್ತಾರಯ್ಯ? ನೀನ್ ಇಂಥವೆಲ್ಲ ಮಾಡ್ಬೇಡ ಕಣಯ್ಯ, ಬುಡಯ್ಯ ಸುಮ್ಕ.
ನೂರು ಮಂದಿ ನೂರು ಅನ್ಕೊಳ್ಳಿ ಜಯಿ, ನಾನು ನಿನ್ ಕೈಯ ಹಿಡ್ಕೊಂಡಿಲ್ಲ ಬುಡಕ. ಬುಡು ಅಂದ್ರೆ ನನಗೂ ಗುಡಿ ಅಂತ ಅರ್ಥ ಆಗುತ್ತಾ? ಅದಕ್ಕೆ ತಾನ ಹಂಪಿಗೆ ಬಾ ಅಂತಂದಿದ್ದು. ಇಲ್ಲಿಂದ ನೀನು ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಏನ್ ಮಾಡ್ಬೇಕು, ಎತ್ತ ಎಲ್ಲ ನನಗೆ ಗೊತ್ತೈತಿ. ಸುಮ್ಕಿರು, ನೀನೇನು ಯೋಚನೆ ಮಾಡ್ಬೇಡ.
ಅಯ್ಯೋ ಅಯ್ಯೋ, ಏನೇ ಮಾತಾಡ್ತಿದ್ದೀನಿ? ನಿನ್ ಮಾತಿನ ಅರ್ಥ ಏನೇ? ಕೈ ಹಿಡ್ಕೊಂಡಿನಿ ಬರ್ಬೇಕು ಬಿಡ್ಬೇಕು ಅಂದ್ರೆ ಊರ್ ಮಂದಿ ಚಪ್ಪಲರಿ ಮಾಡಿ ಕುಡಿತಾರ. ಇಂಥವೆಲ್ಲ ಮಾತಾಡ್ಬಾರ್ದು ಕಣಯ್ಯ ನೀನು. ಎದಕ್ಕೆ ಹಿಂಗೆ ಮಾತಾಡ್ತಿ?
ಇಂಥ ಮಾತಾಡ್ದೆ ಇನ್ನೇನ್ ಮಾತಾಡ್ಲಿ ಚೆಲ್ವೆ? ನಿಂತರ ಹೆಣ್ಮಕ್ಳು ಸಿಕ್ಕಾಳ. ಇದು ಗುಡಿ ಆಗಿರೋದ್ಕ ಸುಮ್ಮನೆ ಬಿಟ್ಟಿನಿ. ಇಲ್ಲ ಅಂದ್ರೆ ಬೇರೆ ಕಡೆ ಕರ್ಸ್ಕೊಂಡಿದ್ರ ನಿನ್ನ ಇವತ್ತು ಅಣ್ಗಾಯಿ ನೀರ್ಗಾಯ ಇವತ್ತು ನಿನ್ನನ್ನು ಮಾತ್ರ ಬಿಡ್ತಿದ್ದಿಲ್ಲ. ಜನ ನೋಡ್ಕೊಂಡು ಆಡ್ಕೊಂಡು ನಗಿತಾರ ಅನ್ನೋದಕ್ಕೋಸ್ಕರ ಎಲ್ಲ ಕಚ್ಕೊಂಡು ಸುಮ್ಮನೆ ಕುಂತೀನಿ. ಇದು ಗುಡಿ ಆಗ್ಬಾರ್ದಿತ್ತು. ಇವತ್ತು ನಿನ್ಗೆ ಏನ್ ಮಾಡ್ತಿದ್ನ ಗೊತ್ತಿಲ್ಲ. ಇವಾಗ ಏನು ನನ್ನ ಜೊತೆಗೆ ಬತ್ತೀಯಾ ಇಲ್ಲ ಅಂದ್ರ ನಿನ್ ಗಂಡಂಗೆ ಫೋನ್ ಹಾಕ್ಲಾ? ವಿಡಿಯೋ ಕಾಲ್ ಮಾಡ್ಬಿಡ್ತೀನಿ ಸುಮ್ಮೀರು ನಿನ್ ಗಂಡಂಗ. ನಿನ್ ಫೋನ್ ಬತ್ತಿ ಬರಲ್ಲ ಬಿಡಲ್ಲ ಅಂದ್ರ ನಿನ್ ಗಂಡಂಗೆ ವಿಡಿಯೋ ಕಾಲ್ ಮಾಡಿದ್ರೆ ಅವಾಗ ಅವಂಗ ಅರ್ಥ ಆಗುತ್ತಾ, ಓ ರಾಜ್ಕುಮಾರ್ ಜೊತೆ ಚಕ್ಕಂದ ಆಡ್ತಾವಳ, ಗುಡಿ ಹತ್ರ ಹೋಗ ಚಕ್ಕಂದ ಆಡ್ತಾವಳ, ಇವಳನ್ನ ಬಿಟ್ಬಿಡೋದ ಒಳ್ಳೇದೈತಿ ಅಂತ ಹೇಳ್ಬಿಟ್ಬಿಡ್ತಾನ. ಮಾಡ್ಲಾ ಮಾಡ್ಲಾ?
ಅಲ್ಲ ಕಣಯ್ಯ, ಶೇಂಗಾ ಕೊಟ್ಟಿನಿ, ಹಾ ಟಾನ್ ಸಿಕ್ಕಾಕೊಂಡ್ಬಿಡ್ತೀನಿ ನಾನು ಒಂದೇ ಒಂದು ಕಾರಣಕ್ಕೆ. ಇವೆಲ್ಲ ಮಾಡ್ಬೇಕ ನಿನ್ ಜೊತೆಗ? ಹಾ, ನಾನು ಬರಕಿಲ್ಲ ಕಣಯ್ಯ. ಆಮ್ಯಾಗ ಯಾರಿಗಾರು ಗೊತ್ತಾದ್ರ, ಊರವ್ರು ಯಾರು ನೋಡಿದ್ರ ನನ್ ಗುಳ್ಗಾಲ ಇಲ್ಲ ಕಣಯ್ಯ, ಅರ್ಥ ಮಾಡ್ಕೊ. ನಿನ್ನೆಂಟ್ರುವ ಸುಮ್ಮನೆ ಬಿಡ್ತಾಳ, ನನ್ನ ಗಂಡನ ಸುಮ್ಮನೆ ಬಿಡ್ತಾಳ. ಇಂಥವೆಲ್ಲ ಬೇಡ ಕಣಯ್ಯ.
ಎದೇಳು ಮ್ಯಾಕ, ನಾನೇನ್ ಕಟ್ಕ ಅಲ್ಲ. ಗುಡಿ ಹತ್ರ ಇಂಥವೆಲ್ಲ ಮಾತಾಡ್ಬಾರ್ದು. ಬಾ, ನಾನು ಕರ್ಕೊಂಡು ಹೋಗ್ತೀನಿ. ಇನ್ನೊಂದು ಚಾಟ್ ತಕ ಕರ್ಕೊಂಡು ಹೋಗ್ತೀನಿ ಬಾ. ಎದಕ್ ತಲೆ ಕಿಡ್ಸ್ಕೊಂತಿ ಬಾ. ಚಿನ್ನದ ಅರಮನೆಯ ಚಿನ್ನ ನೀನು ಬಂದೆ ಏನು ಇಂಥ ಗುಡಿಸಲಿಗೆ ದೀಪ ಬೆಳಗೋದಕ್ಕೆ. ನೀನು ಒಂದು ಜಯಮ್ಮ, ನಿನ್ನ ಮದುವೆ ಆಗ್ಬಿಡ್ತೀನಿ. ಎರಡನೇ ಮದುವೆ ಆಗಕ್ ನಾನು ರೆಡಿ ಆಗಿನಿ. ಆದ್ರೆ ನೀನ ಒಪ್ಪಕ್ಕಿಲ್ಲ ನೋಡು. ಆ ಬೆಂಕಿಲ್ಲ ತಂದು ಕೇಳಿದೆ, ಅವಳು ನಿನ್ ಗಂಡನ ಮದುವೆ ಆದ್ಲು. ನಾನು ನಿನ್ನ ಕೇಳಕತ್ತ, ನಿನ್ನ ಗಂಡ ಸೆಕೆಂಡ್ ಹ್ಯಾಂಡ್ಲು ಕಣೆ ಈಗ. ಆತ ಏನ್ ಚೆನ್ನಾಗಿ ನೋಡ್ಕೊಂತಾನೆ ಹೇಳಿ ನೀನ? ಅದಕ್ಕೆ ಹೇಳಕತ್ತಾನೆ. ನಡಿ ನಡಿ ಓಮ್.
ಅಯ್ಯಯ್ಯೋ, ಇದೇನೆ ಅವಳಲ್ಲೇ ಪಾತಿಮಾ ಮತ್ತ ಭಾಗ್ಯನು ಕಾಣ್ತಿಲ್ಲ. ಇವ್ರಿಬ್ರೇನೆ ಹಿಂಗೋಯ್ತವ್ರೆ ಲೇ ಬೆಂಕಿಲತ.
ಅವನೇನು ಬುಡ್ನಾಡ್ದಂಗ್ ಹಿಡ್ಕೊಂಡವನ ನಡುವ. ಆ ಗುಡಿಯಕ್ ಬಂದು ಇಂಥವೆಲ್ಲ ಮಾಡ್ತಾವ, ಅಸಹ್ಯಕವ.
ಅಯ್ಯೋ ಪಾತಿಮ ಹಿಂದೆ ಬತ್ತಿದ್ಲು, ನಾನು ಆ ಕಡೆ ಸುತ್ತಮುತ್ತ ಹುಡಿಕೊಂಬತ್ತೀನಿ ಅಂದ್ಬಿಟ್ಟು ಗ್ವಾಡ್ ಗ್ವಾಡನ ಹುಡುಕ್ತಿತ್ತದು. ಹಿಂದೆ ನಿಂತವಳ ಇವ್ರು ಇರು ಮುಂದಕ್ಕೆ ಎಲ್ಲಿ ಹೋಗ್ತಾರೆ, ಏನು ಮಾತಾಡ್ತಾರ, ಯಾವ್ದಕ್ಕ ಇವನ್ ಕರ್ಕೊಂಬಂದವನ ಎಲ್ಲ ಗೊತ್ತಾಗ್ತವ. ನಾಚ್ಕಿಲ್ದವಳು. ಹಾಂ, ಇರು ಗಂಡ ಏನಾರು ತಪ್ಪು ಮಾಡ್ಲಿ ಗಂಡಸ್ರು ಕನಕ, ಇವಳು ಯಾಕಕ್ಕ ಇವನ್ ಜೊತೆಗೆ ಬಂದವಳೆ? ಅವ್ನು ನೋಡು ನಡ ಬುಡ್ದಂಗೆ ಹಿಡ್ಕೊಂಡವನು. ಥೂ ಅಸಹ್ಯ. ಅಯ್ಯೋ ಬುಡಯ್ಯ, ಅಲ್ಲಿ ನೋಡೇ ಹೆಂಗುಸ್ರೆಲ್ಲ ಹೆಂಗ್ ನೋಡ್ತವ್ರೆ ನಮ್ನಿ. ಹಾಂ, ಇದೇನು ವಯಸ್ಸಾದ್ಮ್ಯಾಗ ಹಿಂಗೆ ಹಿಡ್ಕೊಂಡವ್ರೆ ಅಂತ ನಮ್ಮೂರಾಗ ಯಾರನ್ನು ಬಂದು ನೋಡ್ಬಿಟ್ರೆ ಏನು ಗತಿ ನಮ್ದು? ಬುಡಯ್ಯ, ಇಂಥವೆಲ್ಲ ಮಾಡ್ಬೇಡ, ಒಂಥರ ಅಸಹ್ಯ ಆಗ್ತಾವ ಬುಡಯ್ಯ. ಥೂ.
ಏನ ಏನ್ ನೀನು ಕೆಡ್ಸಾಬಿಟ್ಟಿನಿ ಏನತ್ರ ಆಡ್ತಿ? ಗುಡಿಯಾಕ ಬಂದು ಅವ್ರ ಎಂಟ್ರನ್ನ ಹಿಂಗ್ ಹಿಡ್ಕೊಂಡು ಹೋಗಕ್ಕಿಲ್ಲ ನೀನ್? ನನ್ನ ಎಂಟ್ರು ಸಾಮಾನ್ಯ, ನೀ ಸುಮ್ಕ ಬಾ. ಇಂಥವೆಲ್ಲ ಮಾತಾಡಬಾರ್ದು. ನೀನ್ ನೋಡಂಗಾರ ಗುಡಿ ಅನ್ನೋದು ಕಂಡಂಗೆ ಏನ್ ಮಾಡ್ಬಿಡ್ತೀನಿ. ಸುಮ್ಕ ನಡಿ, ನನ್ಗೂ ಗುಡಿ ಅನ್ನೋದು ಮರ್ಯಾದೆ ಐತಿ, ನಡಿ.
ಅಯ್ಯೋ ಜಯಮ್ಮ ದೇವಕ್ಕ, ಏನು ಈ ತರ ಅವ್ರದಕ್ಕೆ ರಾಜಕುಮಾರದ ಹಣಗೆ ಕಚ್ಕೊಂಡು ಬಿಟ್ಟಿರ್ತಾರೆ. ದೇವಸ್ಥಾನಕ್ಕೆ ಬಂದು ಈ ತರದೇ ಹಲ್ಕಟ್ಕೆ ಕೆಲಸ ಮಾಡ್ತಾರಲ್ಲ, ಇವ್ರದಕ್ಕೆ ಅರ್ಥಗೆ ಆಗಲ್ಲ.
ಅಯ್ಯ ನೀವು ನಾವು ಮುಚ್ಚಲೇ ಬಾಯ್ನ, ನೀನೇ ನಾನು ಮಾತಾಡಿದ್ ಕೇಳ್ಸ್ಕೇಸ್ಕೊಂಡ್ ತಿರ್ಗಿರಿಕ ನಾವು ನಾಯಿಗಳು ಸುಮ್ಕಿರು. ಹೋಗ್ತವ್ರ ಅವ್ರು ಎಲ್ಲಿ ಹೋಗ್ತಾರೆ ಎಲ್ಲಿ ಬಿಡ್ತಾರೆ, ಫಾಲೋ ಮಾಡ್ಕೊಂಡು ಹೋಗುವಂತ ಸುಮ್ಕಿರು. ಅಯ್ಯೋ ಬಿಡಯ್ಯ, ಹಿಂಗ್ ಹಿಡ್ಕೊಂಡು ಎಳ್ಕೊಂಡು ಹೋಗ್ಬಿಡ, ನೋಡ್ದವ್ರು ನನ್ನ ನೋಡ್ತವ್ರ. ಬುಡಯ್ಯ ಬುಡಯ್ಯ, ಮಾಡಿದ್ದು ಒಂದ ಒಂದು ತಪ್ಪ ಈ ಥರ ಮಾಡ್ಬೇಡ ಬುಡಯ್ಯ. ಅಯ್ಯೋ ನನ್ನ ಗಂಡಂಗೆ ಯಾರು ಹೇಳ್ಬಿಟ್ರ ಫೋಟೋ ತಕೊಂಡ್ ಕಳ್ಸ್ಬಿಟ್ರ ನಾನು ಸತ್ತಂಗಿ. ಅಯ್ಯೋ ಇವ ಏನಪ್ಪ ಎಲ್ಲಿ ಎಳ್ಕೊಂಡು ಹೋಗ್ತಾನಪ್ಪ? ನೋಡ್ದೇನೆ ಲಕ್ಷ್ಮಕ್ಕ, ಈ ಮನೆ ಆಳ್ ಮುಂಡಿಯ. ಹಾ, ಇವನ್ ಜೊತೆಗೆ ಚಕ್ಕಂದ ಆಡಕದ್ ಗುಡಿಯಾಕ ಬಂದವಳಲ್ಲ. ಥೂ, ಇವ್ರ ಅಸಹ್ಯ ಆಗಕ್ಕಿಲ್ಲವ. ಹಾ, ಮೆಟ್ ಮೆಟ್ ಮೆತ್ತಕಂದ್ರೆ ಚಪ್ಪಲ ಮೆಟ್ಕ ಹೊಡಿಯಕ್ಕಿಲ್ಲೇನ ಅವಳ್ಗ? ಅಯ್ಯವ್ವ, ಏನಕ್ಕ ಹಿಂಗ ಆಗ್ಬಿಟ್ಟವಳು ಇವಳು ಜಯಮ್ಮ. ನಾನೇನೋ ಒಳ್ಳೆ ಆಕಿ ಅನ್ಕೊಂಡ್ರೆ ಇಷ್ಟು ಕೆಟ್ಟಾಕಿನ ಇವಳು, ಕೆಟ್ಲೌಡಿ ಮುಂಡಿಯ ಇವಳು. ಯಪ್ಪ, ನೋಡಕ ಅಸಹ್ಯ ಐತಲಕ್ಕ.
ಆಕಿನ್ ಮಾತ್ರ ಇವತ್ತು ಸುಮ್ಮನೆ ಬಿಡೋದ್ ಬೇಡ ಕಣೆ ಬೆಂಕಿಲತ್ತ. ನಡಿ ನಡಿ, ಹೊಡಿಕೊಂಡು ಹೋಗಿ ಚಪ್ಪಲಿ ನೋಡಿ ನಡಿ. ಆ ಗಂಡನ್ ಬಿಟ್ಟು ಮಿಣ್ಣು ಜೊತೆ ಬಂದವಳೇನ ಅದು ಗುಡಿಯ ಅಂತ. ಹಾ ನಡಿ, ಬಿಡೋದ್ ಬೇಡ ಇವತ್ತು ಅವಳನ್ನ. ಇವತ್ತು ಆಚಾರ ಬಿಡಿಸ್ತೀನಿ ಅವಳ್ದು. ಇನ್ನೊಂದ್ಕಿತ ಯಾರನ್ನೂ ಹಿಂಗ್ ಮುಟ್ಬಾರ್ದು, ಮಾಡಬಾರ್ದು, ಇವ್ರ ಜೊತೆಗೆ ಹೋಗ್ಬಾರ್ದು ಅಂತ ಇರ್ಬೇಕು ಅವಳು. ಹಾ ನಡಿ, ಮಾಡ್ತೀನಿ. ಮೊದ್ಲೆಲ್ಲ ಚಿನ್ನು ಜೊತೆಗೆ ಹೋದ್ಲು, ಆಮ್ಯಾಗ ಪೂಜಾರಪ್ಪನ ಜೊತೆಗೆ ಹೋದ್ಲು, ಇವಾಗ ಇವನ್ ಜೊತೆಗ. ಹಾ ಮಂದ್ ಮಂದಿ ಜೊತೆಗೆಲ್ಲ ಹೋಗುವನು ಸೂಳೆ ಅಂತಾರ. ಥು, ನೋಡಿ ಗುಡಿಯ ಮುಂದೆ ನಿಂತ್ಕೊಂಡು ಇಂಥವೆಲ್ಲ ಮಾತಾಡಬಾರ್ದು. ಆದ್ರೆ ಏನ್ ಮಾಡ್ಲಿ, ಒಳಗ ಕುದೀತೈತಿ, ಏನು ಮಾಡಕ್ ಆಗಿಲ್ಲ ನಡಿ. ಬೆಂಕಿಲದ ಅಕ್ಕ, ನಿಮ್ದಕ್ಕೆ ಯಾಕೆ ತಲೆಗೆ ಕೆಡಿಸ್ಕೊಂತೀರಾ? ರೆಡ್ಡಿದು ಪಾಪ ತುಂಬಾದು ಒಳ್ಳೇದು ಇದ್ದಾರೆ. ಅವ್ರದಕ್ಕೆ ನಿಮ್ದಂತ ಹೆಂಡತಿದು ಸಿಕ್ಕಿದ್ದು ಅವ್ರದಕ್ಕೆ ಬಾಳದು ಒಳ್ಳೇದು ಆಗ್ಬಿಟ್ಟಿದೆ. ಪಾಪ ನೇಹದು ಮದುವೆ ಆಗ್ಬೇಕು ಅನ್ಕೊಂಡ್ರು, ನೇಹದು ಸ್ವಲ್ಪ ಬುದ್ಧಿ ಸರಿ ಹೀಗೆ ಇದ್ದಿಲ್ಲ ಆಗ. ಆದ್ರೆ ನಿಮ್ದಕ್ಕೆ ಬುದ್ಧಿ ತುಂಬಾನೇ ಚೆನ್ನಾಗೇ ಇದೆ. ಆ ರೆಡ್ಡಿದು ಹಣಗೆ ನಿಮ್ದಕ್ಕೆ ಸಿಕ್ಕಿದ್ದು ಪುಣ್ಯಾಗೆ ಆಗಿರ್ಬೇಕು ನೋಡಿ. ಈ ತರದ್ದು ಆದ್ಮೇಲೆ ನಿಮ್ದಕ್ಕೆ ಸಿಕ್ಬಿಟ್ಟಿದ್ದೀರಾ, ನಿಮ್ದಕ್ಕೆ ಒಳ್ಳೇದು ಆಗುತ್ತೆ, ನಡೀರಿ.
ನಂಗೇನು ಬೇಜಾರಾಗ್ತಿಲ್ಲ ಕಣೆ. ನಾನು ರೆಡ್ಡಿಗೆ ನಾವು ಗೊತ್ತಾಗ್ಬಿಟ್ರೆ ಇದು ಎದೆ ಹೊಡ್ಕೊಂಡು ಸತ್ತೋಗ್ತಾನ. ಏನು ಮಾಡೋದು ಏನು ಬಿಡೋದು ಒಂದು ಅರ್ಥನ ಆಗ್ತಿಲ್ಲ. ಪಾಪ ಅನಿಸ್ತೈತಿ ಕಣೆ ನನ್ನ ಗಂಡನ ನೆನ್ಸ್ಕೊಂಡ್ರ. ಅವನಿಗಂತೂ ಇಂಥವೆಲ್ಲ ಮೊದ್ಲಾಗ ಹಿಡಿಯಕ್ಕಿಲ್ಲ. ಇವಳು ಇಂಥ ಜಾತ್ ಕೆಟ್ಲ ಹುಡಿ ಅಂತ ಗೊತ್ತಾಗ್ಬಿಟ್ರೆ ನನ್ನ ಗಂಡ ಎದೆ ಹೊಡ್ಕೊಂಡು ಸತ್ತೋಗ್ಬಿಡ್ತಾನೆ ಕಣ್ರೆ. ನಂಗೆ ಅದಾ ಭಯ ಆಗ್ತೈತಿ.
ಏ ಬೆಂಕಿಲತ ಉಡ್ತಿದ್ದೆ ಅವರು ಹುಲ್ಲು ಮೇಯ್ಸಕ್ಕಿಲ್ಲ ಅಂತ ಕಟ್ಟಕಿ ಬಂದವಳ ಅನ್ಕಂಡೆ ನಿನ್ನಂತವಳ ದೇವಸ್ಥಾನ ಮನೆಯಾಗ ಕರ್ಸಿರೋದು ನಮ್ಮ ಮನೆಯಾಗ. ನಡಿ, ಯಾವ್ದು ತಲೆ ಕೆಡಿಸ್ಕಂತಿ, ನಡಿ ಪಟ ಪಟ ನಡಿ. ಅವ್ರೇನಾರು ಮುಂದಕ್ಕೆ ಓಡ್ಗಿಡ್ಬಿಟ್ಟರು, ಬೇಗ ಬಂದಿರೋದು ವಾಸಿ ಆಯ್ತು, ನಾವು ಇಲ್ಲ ತಗ್ಲಾಕಂಡ್ರು. ನಡಿ ನಡಿ ನಡಿ, ವಿಡಿಯೋ ಮಾಡ್ಕೊಬೇಕು ನಡಿಯೇ.
ಅಂತಂದೀಯ ತಾನೇ ನೀನು?
ಅಲ್ಲ ಕಣೆ ಲಕ್ಷ್ಮಕ್ಕ, ವಿಡಿಯೋ ಮಾಡ್ಕೊಂಡು ಏನು ಮಾಡ್ಬೇಕು ಹೇಳು? ನನ್ನ ಗಂಡಂಗೆ ಗೊತ್ತಾದ್ರೆ ಪಾಪ ಎದೆ ಹೊಡ್ಕೊಂಡು ಸತ್ತೋಗ್ಬಿಡ್ತಾನ. ನಂಗೆ ಅದು ಭಯ ಆಗ್ತೈತೆ ಕಣಕ್ಕ. ಎಂಟಿ ಅಂತ ಕೆಲಸ ಮಾಡ್ತಾಳಂದ್ರೆ ಯಾವ ಗಂಟ ಇರ್ತಾನೆ ಸಹಿಸ್ಕೊಂಡಿರ್ತಾರೆ ಹೇಳು? ಹಾಂ, ಏನು ಮಾಡೋದು ಏನು ಬಿಡೋದು ಒಂದು ಅರ್ಥ ಆಗ್ತಿಲ್ಲ.
ಏ, ಈಗ ಅದ್ರ ಬಗ್ಗೆ ಮಾತ್ ಬೇಡ, ಸುಮ್ಕ ನಡಿ. ಪಟ ಪಟ್ಟ ಎಲ್ಲಿ ಹೋಗ್ತಾರ ಎಲ್ಲಿ ಬಿಡ್ತಾರ ನೋಡ್ ನೋಡಿ ಹಿಡಿದ್ರ ಆಯ್ತು ಅವ್ರನ್ನ. ನಡಿ, ಯೋಚನೆ ಮಾಡ್ಬೇಡ. ತಗ್ಲಾಕಂಡ ತಗ್ಲಾಕಂತಾರ, ಅದೇನೋ ಅಂತಾರಲ್ಲ, ಹುಡ್ತಿದ್ದೇವ್ರು ಉಣ್ಮೇಸಲ್ಲ ಅಂತ ಹೇಳಕ್ಕಿಲ್ಲ ನಾನು. ನಡಿ, ಅದೇನ್ ಮಾತಾಡ್ತಾರ ಕೇಳಿಸ್ಕೊಂಬಂತ ನಡಿ ನಡಿ. ಅಲ್ಲಿ ಪಟ್ಟದ ಹತ್ರ ಹೋಗ್ತಾರ ನಡಿ.
ಹ್ಞೂ ಸರಿ ಬರ್ರಕ್ಕವಮ್ಮ. ಎದಕ್ಕಯ್ಯ ಈ ಪಟ್ಟದ ಕಲ್ ಹತ್ರ ಕರ್ಕೊಂಬಂದಿಯ ತೇರ ಹತ್ರಕ್ಕ? ಹಿಂಗೆಲ್ಲ ಮಾಡ್ಬೇಡ ಕಣಯ್ಯ. ಈ ತೇರ ಹತ್ರಕ್ಕ ದೇವ್ರ ಹತ್ರ ಮುಂದೆ ನಿಂತ್ಕೊಂಡು ಇಂಥವೆಲ್ಲ ಮಾತಾಡಬಾರ್ದು ಬಿಡಬಾರ್ದು. ನಡಿ ಹೋಮ, ಭಗವಂತ ನಮ್ಗೆ ಹಾಳು ಮಾಡಿ ಬಿಸಾಕ್ಬಿಡ್ತಾನೆ. ಇಂಥವೆಲ್ಲ ಮಾತಾಡಬಾರ್ದು, ನಡಿಯಯ್ಯ.
ಈ ಪಟ್ಟದ ಕಲ್ ಹತ್ರ ಇದು ಈ ತೇರ ಹತ್ರ ನಿಂತ್ಕೊಂಡು ನಾವ್ ಏನ್ ಕೇಳ್ತೀವಿ ಅದು ನಮ್ಗೆ ಒಳ್ಳೇದಾಗ್ತಾವಂತ ಸುಮ್ಕ ನಡಿ. ದೇವ್ರ ಹತ್ರ ಕೇಳ್ಕಮ್ಮ, ನನ್ಗೂ ನಿನ್ಗೂ ಆದಷ್ಟು ಬೇಗ ಮದುವೆ ಆಗಲಿ ಅಂತೇಳಿ ನಾನು ಆ ಗುಡಿಯಾಕ ಕೈ ಮುಗಿಯಾಕ ಬಂದಿರೋದು. ನಾನೇ ನಿನ್ನ ಕೆಡಿಸ್ಬಿಡಕ್ ಬಂದಿಲ್ಲ, ಗುಡಿಯಾಕ ಬಂದಿವಿ ಅಂದ್ಮೇಲೆ ನನಗೂ ಅರ್ಥ ಇರ್ತಾವ. ಇಲ್ಲಿಂದ ಹೋದಾದ್ಮೇಲೆ ನೀನ್ ಏನ್ ಮಾಡ್ಬೇಕಂತ ನಂಗೆ ಯೋಚನೆ ಐತಿ, ನಡಿ ಸುಮ್ಕ.
ಅಯ್ಯೋ, ನೀನ್ ಹತ್ತತ್ರ ಬರ್ಬೇಡ ಕಣಯ್ಯ, ದೇವ್ರ ಗುಡಿ ಹತ್ರ ಹತ್ರ ಬರ್ಬೇಡ ನೀನು. ಯಾವ ದೂರನ ನಿಂತ್ಕ, ಅಸಹ್ಯ ಮಾಡ್ಬೇಡ ನನ್ಗ. ಸುಮ್ಕ ಕಪಾಲ್ಗೆ ಊದ್ಬಿಟ್ಟ ನಮ್ಯಾಗ. ನನ್ಗ ಮೈಯೆಲ್ಲ ಉರಿತೈತಿ. ಬರೀ ಶೇಂಗಾ ಕೊಟ್ಟದು ಒಂದ ಒಂದಕ್ಕ ನೀನು ಈಟ್ ಮಾಡ್ಕ ನನ್ಗ ಈಟ್ ಮಾಡ್ಕ ಇಷ್ಟು ಮಾಡಬಾರ್ದು ತಕೋ ನೀನು.
ಮಾಡೋದು ಒಂದ ತಪ್ಪು ಜಯಮ್ಮ, ನಾನು ಏನಾರು ಇಲ್ಲ ಅಂತ ಹೇಳಿದ್ನೇನಾ? ಒಂದ ತಪ್ಪು ಮಾಡಿದ್ರು ನನ್ನ ಜೊತೆಗೆ ಕೋಆಪರೇಟ್ ಮಾಡ್ಬೇಕು ನೀನು ಎಲ್ಲನೂ. ಈಗ ಒಂದ್ ತಪ್ಪು ಮಾಡಿದ್ಮ್ಯಾಗ ಇನ್ನೊಂದ್ ತಪ್ಪು ಮಾಡಬಾರ್ದು ಅಂತ ಏನಾರು ಅರ್ಥ ಆಯ್ತಾ? ಸುಮ್ಕ ಒಪ್ಕ ನಾನು ಹೇಳ್ದಂಗ. ನಾನು ಅದಕ್ಕೆ ತಾನೇ ನಿನ್ಗೆ ಇವತ್ತು ಅಪ್ಸರ ಥರ ಕಾಣ್ತೀಯ ಅಂದ್ಬಿಟ್ಟು ಗುಡಿಯಾಕ ಎಲ್ಲಾರು ನಿಂತ್ಕೊಂಡು ನೋಡ್ತಿದ್ರು ಗೊತ್ತೇನಾ? ಅಯ್ಯೋ, ಆ ಅಣ್ಣಂಗ ಅಂತ ಹುಡುಗಿ ಸಿಕ್ಕವಳೇನಾ ನೋಡು, ಹೆಂಗ ಚಲೋ ಬಟ್ಟೆ ಹಾಕೊಂಡೈತಿ ಅಂತೇಳಿ ಎಲ್ಲಾರು ನೋಡ್ತಿದ್ರು ಕಣೆ. ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೀನು, ನಡಿ ಸುಮ್ಕ.
ಅಲ್ಲ ಕಣೆ ಲಕ್ಷ್ಮಕ್ಕ, ಇವ್ರು ಏನೇ ಮಾತಾಡ್ತಿರೋದು ಮನೆಯಾಳ್ ಮುಂಡೆ? ಹಾಂ, ಏನು ತಪ್ಪು ಮಾಡೋರಕ್ಕ? ನನಗಂತೂ ಒಂದು ಅರ್ಥನ ಆಗ್ತಿಲ್ಲ. ಅಯ್ಯೋ, ಗುಡಿಯಾಕ ಬಂದು ಇಂಥವೆಲ್ಲ ಮಾತಾಡ್ಕೊಂಡು ಥೂ, ಅಸಹ್ಯಕ್ಕಪ್ಪೋ ಅಸಹ್ಯ. ಏನು ಆಡ್ತಾವ್ರ ಇವರು ಯವ್ವಾ. ಅಯ್ಯೋ, ಮಾಡ್ರ ಒಂದು ತಪ್ಪ ಈಟ್ ಇದು ಮಾಡ್ಬೇಡ ಕಣಯ್ಯ. ಹಾಂ, ಏನಾರು ದೊಡ್ಡ ತಪ್ಪು ಮಾಡಿದ್ರೆ ಮಾತಾಡು. ಅದನ್ನ ಬಿಟ್ಟು ನನ್ನ ಗಂಡ ನನ್ನನ್ನು ಬಿಟ್ಬಿಡ್ತಾನಂತ ಒಂದ ಒಂದು ಕಾರಣಕ್ಕ ತಪ್ಪು ಈ ಮುಚ್ಚಿಟ್ಕೊಂಡು ಈ ಥರ ಮಾಡಿದ್ರೆ ನೀನು ನನ್ನನ್ನು ಬಳಸ್ಕೊಂತಿದ್ದಿಲ್ಲಯ್ಯ. ನಿನ್ಗೆ ಭಗವಂತ ಚೆನ್ನಾಗಿಟ್ಟಿರ್ತಾನ. ಹಾಂ, ಹಂಪಿಯ ಕರ್ಕೊಂಬಂದಿಯಲ್ಲ, ದೇವ್ರ ಹತ್ರ ಕರ್ಕೊಂಬಂದು ಹಿಂಗೆ ಹೇಳ್ಕೊಂತ ಕುಂತಿಯಲ್ಲ, ಹಿಂಗೆ ಮಾಡಬಾರ್ದು ಕಣಯ್ಯ, ನೀನು ಮಾಡಬಾರ್ದು.
ನೋಡು ಜಯಮ್ಮ, ನಂಗಂತೂ ನಿಮ್ ಬೆಂಕಿಲತ ಅಂದ್ರೆ ಫಸ್ಟ್ ಭಾಳ ಇಷ್ಟ ಇತ್ತು. ಅವಳು ಯಾವಾಗ ಇವನ್ನ ಯಾರಪ್ಪ ರೆಡ್ಡಿನ ಮದುವೆ ಆಗ್ಬಿಟ್ಲು, ನಂಗೆ ಅವಳ ಮ್ಯಾಗಿನ ಆಸೆ ಎಲ್ಲ ಹೊಂಟು ಬಿಡ್ತು. ಯಾಕಂದ್ರ ಸೆಕೆಂಡ್ ಹ್ಯಾಂಡ್ಲು ಗಂಡನ ಮದುವೆ ಆಗೋಳೆ ಕಣೆ. ನನ್ನ ಹತ್ರ ಬಂದಿದ್ರೆ ನಾನು ಇನ್ನ ಚಲೋ ನೋಡ್ಕೊಂತಿದ್ನ, ಅಂಗಡಿ ಮನೆ ಇತ್ತ ಎಲ್ಲ ಇತ್ತ. ಇವಾಗ ನೋಡು, ಎಲ್ಲ ಇದ್ರು ಕೂಲಿಯಕ್ಕೆ ಹೋಗ್ತಾಳ, ಎದಕ್ ಹೋಗ್ಬೇಕು ಹೇಳು? ಆದ್ರೆ ಇವಾಗ ನೋಡು, ನಿನ್ ಗಂಡನೂ ಖುಷಿ ಕೊಡಲ್ಲ, ನಿನ್ಗೆ ಯಾರು ಖುಷಿ ಕೊಡಲ್ಲ. ನಾನು ನಿನ್ ಜೊತೆ ಇದ್ದು ಕೋಪರೇಟ್ ಮಾಡ್ತೀನಿ, ಅರ್ಥ ಮಾಡ್ತಾ. ಬೇಕಾದ್ರೆ ನಾನು ಎಂಟ್ರು ಎದ್ರಕಂಡು ನಿನ್ನ ಎಂಟ್ರು ತರ ಕರ್ಕೊಂಡು ಹೋಗ್ತೀನಿ. ಇದೊಂದ್ಕಿತ ಒಪ್ಕೊಂಬಿಡೆ, ಒಪ್ಕೊಳ್ಳೆ ಜಯಮ್ಮ, ಒಪ್ಕ.
ನೋಡ್ದ ಲಕ್ಷ್ಮಕ್ಕ, ಏಟ್ ಕೆಟ್ಟಡ್ಕ ನನ್ನ ಮಗ ಅವನ. ನನ್ನ ಹೆಸರು ಯಾಕೆ ಹೇಳ್ತಾನ ಮದ್ಯಕ್ಕ? ಹಾಂ, ಇವ್ರ ಅವನ ಕೆ ಲೋಪರ್ ನನ್ನ ಮಗ ಮೀಟ್ರ್ ಕೊಡ್ತಾನೆ ಸುಳೆ ಮಗ. ನಂಗೆ ಹೋಗಿ ನೋಡ್ತಿದ್ರ ಕೇಳಿಸ್ಕೊಂತೀರ ಒದ್ದು ಬಿಡು ಮಾನಂಗೆ ಐತೈತಿ. ಆದ್ರೆ ಏನೇನು ಮಾತಾಡ್ತಾನೆ ಈ ಸುಳೆ ಮಗ ಅನ್ನೋದು ಕೇಳಿಸ್ಕೊಂಬೇಕಲ್ಲ, ಎದಕ್ಕೆ ಕುಳಂ ಕರ್ಸೋಣ ಅಂತೇಳಿ. ಆದ್ರೆ ಏನೋ ತಪ್ಪು ಮಾಡೀನಿ, ಏನೋ ತಪ್ಪು ಮಾಡೀನಿ ಅಂತ ನನ್ನ ಬರೋಷಲ್ಲಿ ಹೇಳ್ಬಿಟ್ಬಿಟ್ಟಿರ್ತಾರೆ ಕಣ ಇವರು. ಏನು ತಪ್ಪು ಮಾಡೀನಿ ಅಂತ ಅರ್ಥ ಆಗ್ತಿಲ್ಲ. ಇವ್ರು ಏನೋ ಮಾಡಿ ಸಿಗಾಕಂದವ್ರ ಕನಕ, ಏನು ಮಾಡೋರು ಏನು ಬಿಟ್ಟವ್ರು ಎಲ್ಲ ಗೊತ್ತಾಗಬೇಕು ನೋಡು.
ಸುಮ್ಕಿರಿ, ಅವ್ನು ಇನ್ನ ಏನೇನ್ ಮಾತಾಡ್ತಾನೆ ಕೆಟ್ಟ ನನ್ ಮಗ ಕೇಳಿಸ್ಕಮ. ನೀನೇನ್ ಹಿಂಗ ಬಾಯಿ ಬಂದಂಗ ಬೈತಿ? ಒಂದು ಬುದ್ಧಿ ಬೇಸಿಲ್ಲ ಅನ್ನೋದು ನಮಗೂ ಗೊತ್ತೈತಿ, ಸುಮ್ಕಿರು. ಆ ಜಯಮ್ಮನ ಎದಕ್ ಕರ್ಸೋಣ ಎದಕ್ ಬಿಟ್ಟೋಣ ಎಲ್ಲ ಅರ್ಥ ಆಗ್ಲಿ, ಆಮ್ಯಾಗ ಬೇಕಾದ್ರೆ ಮುಂದಕ್ಕೆ ಮಾತಾಡಮ್ಮ, ಜಗಳಕ್ಕ ಎಳಿಮಂತ. ಆಮ್ಯಾಗ ಅದನ್ ಬಿಟ್ಟು ಈಗ ಹೋಗಿವಿ ಅಂದ್ರ ಆ ಎದಕ್ ಬಂದಿರಿ ಬಿಟ್ಟಿರಿ ಹನುಮಂತ್ಕಂದು ಹಂಗ ಹಿಂಗ ಅಂತ ಹೇಳಿ ಕತೆ ಕಟ್ತಾಳ, ಸುಮ್ಕಿರು. ಮೊದ್ಲು ಫೋನ್ ತೆಗ್ದು ವಿಡಿಯೋ ಮಾಡ್ಕಳೆ ಮನೆ ಮುಂದೆ, ನಿನ್ಗೂ ಒದ್ದು ಬಿಡ್ತೀನಿ ನೋಡು. ಏಯ್, ತೀಟೋ ತಾಂಗೈತಿ, ಇನ್ನ ಫೋನ್ ತೆಗ್ದು ವಿಡಿಯೋ ಮಾಡ್ಕೊಳ್ದಂಗ ಅವ್ರಿಬ್ರು ಚಕ್ಕಂದ ಆಡ್ತಿರೋದ್ನ ವಿಡಿಯೋ ಮಾಡ್ತಾ ನಿನ್ ಗಂಡಂಗ್ ತೋರ್ಸಕ್ಕಿರುತ್ತ.
ಹ್ಞೂ ಕಣಕ, ನೀನು ಹೇಳ್ದ ಮರ್ತ್ಕೊಂಬಿಟ್ಟು. ನೀರು ಇರು, ವಿಡಿಯೋ ಮಾಡ್ಕೊಂತೀನಿ ಇರು. ಏನು ಮಾಡ್ತಾರೆ ಏನು ಬಿಡ್ತಾರೆ ಎಲ್ಲ ಅರ್ಥ ಗೊತ್ತಿರು. ಅಯ್ಯೋ ಬೇಡ ಕಣಯ್ಯ, ಅರ್ಥ ಮಾಡ್ಕ. ನನಗೂ ಇಬ್ರು ಹೆಣ್ಮಕ್ಳವ್ರ, ನಾನು ಇನ್ನೂ ಮದುವೆ ಮಾಡಿಲ್ಲ. ಲಕ್ಷ್ಮಿನಾರು ಮದುವೆ ಮಾಡೋಣ. ನಿನಗೂ ಇಬ್ರು ಹೆಣ್ಮಕ್ಳವ್ರ, ನೀನು ಇನ್ನೂ ಮದುವೆ ಮಾಡಿಲ್ಲ. ಇಂಥವೆಲ್ಲ ಮಾಡಬಾರ್ದು ಕಣಯ್ಯ. ನಾನು ಹೆಣ್ಣು ಹುಡುಗ್ರಿಗೆ ಕೆಟ್ಟ ಹೆಸರು ಬರ್ತಾವ, ಅರ್ಥ ಮಾಡ್ಕ. ಇಂಥವೆಲ್ಲ ಬೇಡ ಕಣಯ್ಯ, ಬೇಡ.
ಏ, ನಾನೇನ್ ಗುಡಿ ಹಾಕ ಬಂದ್ ಮಾಡುವಂತ ನೇನ ನಿನ್ ಜೊತೆಗ? ನಾನು ಎಲ್ಲೋ ಕರ್ಕೊಂಡ್ ಹೋಗ್ತೀನಿ, ಸುಮ್ಕ ಬಾ ನನ್ನ ಜೊತೆಗ. ಏ ಗುಡಿಯಾಕ ನನ್ನ ಪ್ರೀತಿ ಎಲ್ಲ ನಿನ್ನ ಹತ್ರ ಹೇಳ್ಕೊಂಡು ನೀನ್ ಕರ್ಕೊಂಡ್ ಹೋಗ್ಬೇಕು ಅಂತ ನಾ ಬಂದಿರೋದು. ಸುಮ್ಕ ನಡಿ. ಆಮೇಲೆ ಗೈಡ್ ಲೈನ್ಸ್ ಅವ್ರು ಬಂದ್ಬಿಡ್ತಾರ, ಆಮೇಲೆ ಉಗಿತಾರ, ಎದಕ್ಕಿಲ್ಲ ನಿಂತ್ಕೊಂಡು ಮಾತಾಡ್ತಿದ್ರಿ ಅಂತ ಹೇಳಿ ಗೈಡ್ ಮಾಡ್ತಾರಲ್ಲ ಅವ್ರು, ಬರ್ತಿರ್ತಾರ ಹೋಯ್ತಿರ್ತಾರ. ನಡಿ ಓ ಮತ್ತ ಪಟ ಪಟ್ನ ನಡಿ.
ಅಲ್ಲ ಕಣೆ, ಈ ಜಯಮ್ಮ ಏನೇ ತಪ್ಪು ಮಾಡೋಳೆಯ? ಅವ್ನಿಗೆ ಈಟೊಂದು ಎದುರ್ಕಂತವಳಲ್ಲ, ಗಡಗಡ ನಡುಕ್ತಾವಳೆ, ಅವ್ನು ನಡ್ಗಿಸ್ತಾವನಲ್ಲ. ಅಯ್ಯಯ್ಯೋ, ಮನೆ ಹಾಳು ಮುಂಡೆ ಕಣ್ಬಿಡು ಇವಳು, ಸರಿಯಾಗ ಮಾಡ್ತಾನ. ಅಯ್ಯೋ ಬೆಂಕಿಲತ, ನೀ ಬಂದಿಲ್ಲ ಅಂದ್ರೆ ರೆಡ್ಡಿ ಅಣ್ಣನ ಕತೆ ಅದು ಏನಾಗ್ಬಿಡ್ತಿತ್ತು ಕಣೆ. ಹಟ್ಟಿಯಾಕೆ ಬಂದು ಒಳ್ಳೇದಾಯ್ತು ನೋಡಿ ನೀನು. ನೋಡಿದ್ರಲ್ಲ ವೀಕ್ಷಕರೇ, ಇವನ್ ಪ್ರೀತಿ ನಾವು ಒಪ್ಕೊಳ್ಳಿ ಅಂದ್ಬಿಟ್ಟು ಗುಡಿಯಾಗ ಕರ್ಕೊಂಬಂದವನಂತೆ. ಗುಡಿಯಿಂದ ಅದೆಲ್ಗೋ ಎಳ್ಕೊಂಡು ಹೋಗ್ತಾನಂತೆ. ಅದು ಹೆಂಗೆ ಎಳ್ಕೊಂಡು ಹೋಗ್ತಾನೆ ನಾವು ನೋಡ್ತೀವಿ. ನನ್ನ ಮಗನ ವಿಚಾರಿಸ್ಕೊಂತೀವಿ, ಬಿಡಕ್ಕಿಲ್ಲ. ಚಪ್ಪಲಾರಿ ಮಟ್ಕ ಹೊಡಿಯೋದು ಇವನ್ಗ ಬುದ್ಧಿ ಕಲೀಲಬೇಕು. ಹೆಣ್ಮಕ್ಳಂದ್ರೆ ಏನು ತಿಳ್ಕೊಂಬಿಟ್ಟು ಇವನು ತೋರಿಸ್ತೀವಿ. ಈ ನನ್ನ ಮಗಂಗೆ ಐತಿ, ನೋಡ್ತೀರಿ ಹಂಗೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.